ಇದು ಅತ್ಯಂತ ಖಂಡನೀಯ. ವಿಚಾರಗಳು ಭಿನ್ನ ಇರ್ಬೋದು, ಅಭಿಪ್ರಾಯಗಳು ಭಿನ್ನ ಇರ್ಬೋದು. ಪ್ರಜಾಪ್ರಭುತ್ವದಲ್ಲಿ ಅದನ್ನು ವ್ಯಕ್ತ ಮಾಡೋದಕ್ಕೆ ನಮ್ಮ ನಮ್ಮದ ವೇದಿಕೆಗಳಿದೆ. ವಿಶೇಷವಾಗಿ ಒಬ್ಬ ಮಾಜಿ ಪ್ರಧಾನಿ, ಅದು ಕನ್ನಡಿಗರ ಏಕಮೇವ ಪ್ರಧಾನಿ, ನಮ್ಮೆಲ್ಲರೂ ಕೂಡ ಹೆಮ್ಮೆ ಇರುವಂಥದ್ದು. ರಾಜಕೀಯವಾಗಿ ಏನೇ ಇದ್ದರೂ ಕೂಡ ತೊಂಬತ್ತ್ಮೂರು ವರ್ಷದ ಹಿರಿಯರು, ಅವ್ರ ಸಭೆಯಲ್ಲಿ ಈ ಥರ ನುಗ್ಗಿ ಮಾಡಿರುವಂಥದ್ದು ಇದು ಕನ್ನಡದ ಸಂಸ್ಕೃತಿ ಅಲ್ಲ. ಇದು ಖಂಡನೀಯ, ಅತ್ಯಂತ ಖಂಡನೀಯ. ಜನ ಇದನ್ನೆಲ್ಲ ಗಮನಿಸ್ತಾರೆ. ಈ ಥರದ ರಾಜಕಾರಣದಲ್ಲಿ ರೌಡಿಸಮ್ಮು ಎಂದು ಕೂಡ ಕರ್ನಾಟಕ ಜನ ತಿರಸ್ಕಾರ ಮಾಡಿದ್ದಾರೆ. ಅದು ಅತ್ಯಂತ ಗೌರವಾನ್ವಿತ ದೇವೇಗೌಡರು ಹಲವಾರು ಸಂದರ್ಭಗಳಲ್ಲಿ ಅವರು ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ ಪಕ್ಷದ ಎಲೆಯನ್ನು ಮೀರಿ ಕನ್ನಡ ಪರವಾಗಿ ನಿಂತವರು. ಅವರ ಸಭೆಯಲ್ಲಿ ಈ ಥರ ಗಲಾಟೆ ಮಾಡಿರುವಂಥದ್ದು ಕಾಂಗ್ರೆಸ್ ಪಕ್ಷದ ಹತಾಶ ತೋರಿಸ್ತದೆ. ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಅವ್ರ ಸೋಲು ಎದ್ದು ಕಾಣ್ತಾ ಇದೆ. ಹತಾಶರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಜನ, ನನಗನ್ನಿಸ್ತದೆ, ಕರ್ನಾಟಕ ಜನ ಇದನ್ನು ಸುಮ್ಮನೆ ಬಿಡೋದಿಲ್ಲ, ತಕ್ಕ ಪಾಠವನ್ನು ಕಲಿಸ್ತಾರೆ.
ಕುಮಾರಸ್ವಾಮಿ ಅವರ ಹೇಳಿಕೆ ಮಹಿಳೆಯರ ಬಗ್ಗೆ.